ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರ ವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 3 ಗಮನ, ಅಧ್ಯಾಯ 25 ಕಳವಳದ ಕೂಪದಲ್ಲಿ. ಹಿಂದಿನ ಭಾಗದಲ್ಲಿ ಕೌಶಿಕ ಮಹಾರಾಜನ ಸ್ನೇಹಿತ ವಸಂತಕ ಓಂಕಾರ ಶೆಟ್ಟಿಯ ಮನೆಗೆ ಬಂದಿದ್ದರು. ಸೊ ಅವರ ಇಬ್ಬರ ಮಧ್ಯ ಮಾತುಕತೆ ನಡೀತಾ ಇತ್ತು. ಮುಂದುವರಿದ ಭಾಗವನ್ನು ಇವಾಗ ನೋಡೋಣ. ಕೆಲವು ಸಲ ತಮಗೆ ಬೇಡವಾದರೂ ಅದರಿಂದ ಒಳಿತಾಗುತ್ತಿದ್ದರೆ ಇನ್ನೊಬ್ಬರಿಗೆ ಒದಗಿಸುವ ಪ್ರಯತ್ನ ಮಾಡಬೇಕು. ನೀವು ಮುಪ್ಪಿನ ಮಂದಿರದ ಹೊಸ್ತಿಲ ಮೇಲೆ ನಿಂತಿರುವಿರಿ. ನಿಮಗೆ ಆಸೆಗಳು ಉಳಿದಿರಲಿಕ್ಕಿಲ್ಲ. ಆದರೆ ಇದೇ ಈಗ ತಾರುಣ್ಯದ ಅಂಚಿನಲ್ಲಿರುವ ನಿಮ್ಮ ಮಗಳ ಸುಖವನ್ನು ಕಡೆಗಾಣಿಸುವುದೇ? ಆಕೆಯ ಸುಖಕ್ಕಾದರೂ ನೀವು ಮನಸ್ಸು ಮಾಡಲೇಬೇಕು. ಓ, ನಾನು ಅಗ್ನಿಕುಂಡ, ಅವಳು ಜ್ವಾಲಾಮುಖಿ. ನಾನು ಭಕ್ತಿಯ ಸರೋವರ, ಅವಳು ಆಧ್ಯಾತ್ಮಿಕ ಜಲಧಿ. ನನಗಿಂತಲೂ 100ರಷ್ಟು ಹೆಚ್ಚಿನ ಭಕ್ತಿ ವಿರಕ್ತಿ ಅವಳಲ್ಲಿವೆ, ಅಭಿಮಾನದಿಂದ ನುಡಿದ. ಹಿರಿಯರಿಗೆ ತರುಣರ ಸಂವೇದನೆ ಅರ್ಥವಾಗವು ಶೆಟ್ಟರೆ. ಉಡುತಡಿಯಲ್ಲಿನ ಅನೇಕ ತರುಣಿಯರು ಮಹಾರಾಜರ ದೃಷ್ಟಿ ಬೀಳಬಾರದೆ ಎಂದು ಸೂರ್ಯನಿಗಾಗಿ ಹಲುಬುವ ತಾವರೆಯಂತೆ ಹಂಬಲಿಸುತ್ತಾರೆ. ಆದರೆ ನಿಮ್ಮ ಮಗಳ ಸುಕೃತ ದೊಡ್ಡದು. ರಾಜರ ಕೃಪಾದೃಷ್ಟಿ ತಾನಾಗಿಯೇ ಬಿದ್ದಿತು. ನಿಮ್ಮ ಮಗಳನ್ನು ಕೇಳಿ ನೋಡಿರಿ, ಖಂಡಿತವಾಗಿಯೂ ಆಕೆ ನಿರಾಕರಿಸಲಾರಳು. ಸಹನೆಯ ಕಟ್ಟೆಯೊಡೆಯಿತು ಮಹಾದೇವಿಗೆ. ಸೋಪಾನದ ಮೇಲೆ ನಿಂತು ಇಲ್ಲಿಯ ತನಕ ಆಲಿಸುತ್ತಾ ನಿಂತವಳಿಗೆ ಆವೇಶ ಬಂದಂತಾಗಿ ಇಳಿಯತೊಡಗಿದಳು. ಅನಿರೀಕ್ಷಿತವಾಗಿ ಮಹಾದೇವಿ ಬಂದಾಗ ಓಂಕಾರ ಲಿಂಗಮ್ಮರೊಡನೆ ವಸಂತಕನು ತಬ್ಬಿಬ್ಬಾದ. ತಂದೆಗೆ ಸಮೀಪದ ಕಂಬಕ್ಕೆ ಒರಗಿ ನಿಂತುಕೊಳ್ಳುತ್ತಾ ಹೇಳಿದಳು, ನಿಮ್ಮ ರಾಜರದು ಕೃಪಾದೃಷ್ಟಿಯಲ್ಲ, ಕಾಮದೃಷ್ಟಿ, ಗೃಧದೃಷ್ಟಿ. ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಹಾಗೆ ನೋಡಬಾರದೆಂಬ ವಿವೇಕ ಪ್ರಜ್ಞೆ ಸಹ ಬೇಡವೇ? ಪರನಾರಿ ಸಹೋದರನಾಗಬೇಕಾದವನು ಪರನಾರಿ ಭಕ್ಷಕನಾಗಬೇಕೆ? ಈಗಿರುವ ಹೆಂಡಂದಿರು ಸಾಲರೇ ನಿಮ್ಮ ಅಪೂರ್ವವರನಿಗೆ? ಆ ವಿಲಾಸಿಗೆ ಬೇಕಾದ ವಧುಗಳು ಇಲ್ಲಿ ಯಾರೂ ಇಲ್ಲ. ವಸಂತಕ ಅನಿರೀಕ್ಷಿತ ವಾಗ್ಬಾಣಗಳಿಂದ ತಬ್ಬಿಬ್ಬಾಗಿ ಕೆಲವು ಕ್ಷಣಗಳ ಕಾಲ ಮೌನ ತಾಳಿದ. ಸಮುದ್ರದಲ್ಲಿ ಹಗುರವಾಗಿ ಈಸಾಡುವಾಗ ಅನಿರೀಕ್ಷಿತವಾಗಿ ದೊಡ್ಡ ಅಲೆಯೊಂದು ಬಂದು ಎರಗಿದರೆ ಕಣ್ಣು ಬಾಯಿಗಳಲ್ಲಿ ನೀರು ಹೋಗಿ ಈಸುಗಾರ ಕ್ಷಣಕಾಲ ತತ್ತರಿಸುವಂತೆ ಆಯಿತು ವಸಂತಕನ ಸ್ಥಿತಿ. ಸಾವರಿಸಿಕೊಂಡು ಹೇಳಿದ, ತಾಯಿ, ಹುಚ್ಚು ಆದರ್ಶಗಳ ಉಯ್ಯಾಲೆಯಲ್ಲಿ ಕುಳಿತವಳು ನೀನಮ್ಮ. ಉಯ್ಯಾಲೆಯ ಮೇಲೆ ಬದುಕನ್ನು ಕಳೆಯುವುದು ಆಗದು, ಭೂಮಿಗೆ ಇಳಿಯಲೇಬೇಕಾಗುವುದು. ರಾಜರು ತಮಗೆ ಬೇಕೆನಿಸುವಷ್ಟು ಹೆಂಡಿರನ್ನು ಮಾಡಿಕೊಳ್ಳಬಹುದೆಂದು ಧರ್ಮಶಾಸ್ತ್ರ ಹೇಳುತ್ತವೆ. ಈಗಿರುವ ಪತ್ನಿಯರಲ್ಲಿ ಅನೇಕರನ್ನು ಅವರು ತನುವಿನಿಂದ ಕಣ್ಣಿನಿಂದ ಪ್ರೀತಿಸಿದರೂ ಹೃದಯದಿಂದ ಪ್ರೀತಿಸಿ ಸಮಸ್ತ ಪ್ರೇಮವನ್ನು ಎರೆದಿರುವುದು ನಿನಗೆಯೇ.
ನಿನ್ನನ್ನು ಕುರಿತು ಪವಿತ್ರ ಪ್ರೇಮವಿದೆ. ನಿಮ್ಮಂತಹ ಮಿತ್ರರಲ್ಲದೆ ಅಂತಹ ಕುವರ್ತನೆಯನ್ನು ಮತ್ತಾರು ಮೆಚ್ಚಬಲ್ಲರು? ಅವನ ಈ ದುರ್ವರ್ತನೆಯನ್ನು ವಹಿಸಿಕೊಂಡು ಮಾತನಾಡಲು ನಿಮಗೆ ನಾಚಿಕೆ ಎನಿಸದೆ? ಈ ವಿಲಾಸಿಗಳೆಂದರೆ ದುಂಬಿಗಳಂತೆ, ಇವಕ್ಕೆ ಎಷ್ಟು ಹೂವುಗಳಾದರೂ ಸಾಲದು. ತಿರಸ್ಕಾರದಿಂದ ನುಡಿದಳು. ನೀನು ತಪ್ಪಾಗಿ ತಿಳಿದಿರುವೆಯಮ್ಮ. ರಾಜರ ಹೃದಯವು ಪ್ರೇಮದ ಬುಗ್ಗೆ. ನಿನ್ನಲ್ಲಿಯೇ ಸಂಪೂರ್ಣ ಪ್ರೀತಿ ಕೇಂದ್ರೀಕೃತವಾಗಿದೆ. ಈ 5 ಹರಿವಾಣಗಳಲ್ಲಿ ಎಂತೆಂತಹ ಅನರ್ಘ್ಯ ಕಾಣಿಕೆಗಳನ್ನು ಕಳುಹಿಸಿದ್ದಾರೆ ನೋಡು. ಒಂದರಲ್ಲಿ ಜರಿಯ ಪೀತಾಂಬರಗಳು, ಮತ್ತೊಂದರಲ್ಲಿ ಮುತ್ತಿನ ಆಭರಣಗಳು, ಮೂರನೆಯದರಲ್ಲಿ ಅಡಿಯಿಂದ ಮುಡಿಯವರೆಗೆ ಸಿಂಗರಿಸಿಕೊಳ್ಳಬಹುದಾದ ರತ್ನಾಭರಣಗಳು, ನಾಲ್ಕನೆಯದರಲ್ಲಿ ನಿನ್ನ ತಾಯಿ ತಂದೆಯರಿಗೆ ಬೇಕಾಗುವ ವಸ್ತುಗಳು, ಐದನೆಯದು ಇನ್ನೂ ಅಪೂರ್ವ. ಇದರಲ್ಲಿರುವ ನವರತ್ನ ಖಚಿತ ಉಂಗುರ ರಾಜರ ಪ್ರೀತಿಪಾತ್ರ ವಸ್ತು. ಅದನ್ನು ಕೈಯಾರೆ ನೀಡಿ ನನ್ನ ಹೃದಯವನ್ನೇ ಇದರಲ್ಲಿ ಅಡಗಿಸಿ ಕಳಿಸಿರುವೆ ಎಂದು ಹೇಳು ವಸಂತಕ ಎಂದಿದ್ದಾರೆ. ವಸಂತಕನು ಉಪ್ಪು ಖಾರದ ಲೇಪನ ಮಾಡಿ ಹೇಳತೊಡಗಿದ್ದ. ಮಹಾದೇವಿ ಮೌನವಾಗಿ ಆಲಿಸುತ್ತಿದ್ದಳು. ತನ್ನ ಈ ಅಸ್ತ್ರವು ಹುಸಿಯಾಗದು ಎಂದುಕೊಂಡು ಮತ್ತೆ ಹೇಳಿದ. ಇಷ್ಟೇ ಅಲ್ಲ, ಪಟ್ಟದರಸಿಯ ಪದವಿಯನ್ನೂ ಕೊಡಲು ತುದಿಗಾಲ ಮೇಲೆ ನಿಂತಿದ್ದಾರೆ. ಮಹಾದೇವಿಯನ್ನು ನಿಟ್ಟಿಸಿದ. ಅದೇ ನಿರ್ಲಿಪ್ತ ಮುಖಭಾವದಿಂದ ಹೇಳಿದಳು. ವಸಂತಕರೇ, ರಾಜಾಶ್ರಯ ರಾಜಭೋಜನ ಇವು ನಿಮ್ಮಂತಹವರಿಗೆ ಆತ್ಯಂತಿಕ ಸಿದ್ಧಿಗಳು. ಆದರೆ ಅಧ್ಯಾತ್ಮ ಜೀವಿಗಳು ಅಪೇಕ್ಷಿಸುವುದೇ ಬೇರೆ. ಗುರು ಬಸವಣ್ಣನವರು ಹೇಳುವರು, ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದಕ್ಕಿಂತ ಭಕ್ತರ ಮನೆಯಲ್ಲಿ ತೊತ್ತಾಗಿಪ್ಪುದು ಕರಲೇಸಯ್ಯ. ಅಂತಹ ವಿಲಾಸಿಗಳ ಮಧ್ಯದಲ್ಲಿ ಪಟ್ಟಮಹಿಷಿಯಾಗುವುದಕ್ಕಿಂತ ಸದ್ಭಕ್ತರ ಮನೆಯಲ್ಲಿ ಮುಸುರೆ ತೊಳೆಯುವುದು ಪುಣ್ಯಕರ. ಅರಮನೆಯಲ್ಲಿ ನಿನ್ನ ಪೂಜೆಗೆ ಸಹ ಯಾವ ಅಡ್ಡಿ ಆತಂಕ ಬರದು. ಮದುವೆ ಎರಡು ದೇಹಗಳ ಒತ್ತಾಯದ ಕೂಟವಲ್ಲ, ಹೃದಯವೆರಡರ ಸಮ್ಮಿಲನ ಎಂಬುದು ತಿಳಿದಿರುವುದೇ ತಮಗೆ? ತಿಳಿಯದೇ ಏನು? ಅಂತಲೇ ನಮ್ಮ ರಾಜರಿಗಾಗಿ ನಿಮ್ಮ ಹೃದಯವನ್ನು ಒಲಿಸಿಕೊಳ್ಳಲು ಬಂದಿರುವುದು. ಅವರೊಬ್ಬರು ಒಪ್ಪಿದರೆ ಆಗದು, ನಾನೂ ಒಪ್ಪಬೇಕಷ್ಟೆ. ನಿಮ್ಮ ಒಪ್ಪಿಗೆಗಾಗಿಯೇ ಇಷ್ಟೆಲ್ಲ ಶ್ರಮಿಸುವುದು. ಸರಿ, ಹಾಗಾದರೆ ನನಗೆ ನಿಮ್ಮ ರಾಜರು ಒಪ್ಪಿಗೆಯಿಲ್ಲ. ನಾನು ಮದುವೆಯಾಗಲೂ ಇಚ್ಛಿಸುವುದಿಲ್ಲ. ಈ ನಿರ್ಧಾರದಲ್ಲಿ ನಾನು ಸ್ವತಂತ್ರಳು. ತಂದೆಯವರನ್ನು ಸಮಸ್ಯೆಯೊಳಗೆ ಎಳೆದುಕೊಳ್ಳಬೇಡಿರಿ. ಇಂಥ ಅನುರೂಪವಾದ ರಾಜರಂಥವರನ್ನು ಒಪ್ಪದಿರಲು ಕಾರಣ? ಕಾರಣ ಸ್ಪಷ್ಟವಿದೆಯಲ್ಲ. ನಾನು ವೀರವಿರಾಗಿಣಿಯಾಗಿ ಉಳಿಯ ಬಯಸುವೆನು. ಜಗದಾದಿ ರಕ್ಷಕನಾದ ಚನ್ನಮಲ್ಲಿಕಾರ್ಜುನನ ಮೀಸಲ ವಧುವು ನಾನು. ಈ ಜನ್ಮದಲ್ಲಿ ಈ ಮೀಸಲು ಕೆಡಿಸದೆ ಆ ದೇವನಲ್ಲಿ ಒಂದಾಗ ಬಯಸಿರುವೆ. ಆದ್ದರಿಂದ ತಾವು ಒತ್ತಾಯ ಮಾಡದಿರಿ. ಹೃದಯವು ಒಲಿಯುವುದು ಅಧಿಕಾರಕ್ಕಲ್ಲ, ಆಮಿಷಕ್ಕಲ್ಲ, ಆದರ್ಶ ವ್ಯಕ್ತಿತ್ವಕ್ಕೆ ಎಂಬುದು ನೆನಪಿರಲಿ. ಮಹಾದೇವಿಯ ಮಾತುಗಳು ವಸಂತಕನನ್ನು ದಿಗ್ಭ್ರಮೆಗೊಳಿಸಿದವು. ಆಕೆಯ ದಿಟ್ಟತನ, ವಿಮರ್ಶಾ ಪ್ರಜ್ಞೆ, ನಿಷ್ಕರುತೆಗೆ ಆಶ್ಚರ್ಯಪಟ್ಟು, ಇಂತಹ ಹೆಣ್ಣು ರಾಜ್ಯವನ್ನಾದರೂ ಸಮರ್ಥವಾಗಿ ಆಳಬಲ್ಲಳು ಎಂದು ಮೆಚ್ಚಿಕೊಂಡ. ಆದರೆ ಆ ಮೆಚ್ಚುಗೆಯನ್ನು ಹೊರಗೆ ತೋರಿಸುವಂತಿರಲಿಲ್ಲ. ವಸಂತಕರೇ, ತಾವು ಹೇಳುವುದು ಮುಗಿಯಿತೆಂದು ತೋರುತ್ತದೆ. ನಾವು ನಮ್ಮ ನಿರ್ಧಾರವನ್ನು ತಿಳಿಸಿಯೂ ಆಯಿತು. ಇನ್ನು ಮಾತನ್ನು ಮುಗಿಸಬಹುದಲ್ಲ? ಓಂಕಾರ ಹೇಳಿದ. ಇದು ದುಡುಕಿನ ನಿರ್ಧಾರವೆಂದು ನನಗೆ ಅನ್ನಿಸುತ್ತಿದೆ ಶೆಟ್ಟರೇ. ಮಹಾದೇವಿಗೆ ಲೋಕಾನುಭವವಿಲ್ಲ, ಆಗುಹೋಗುಗಳ ಅರಿವಿಲ್ಲ, ಪರಿಣಾಮವೇನಾದೀತು ಎಂಬುದರ ಕಲ್ಪನೆ ಇಲ್ಲ. ಆದರೆ ಅನುಭವಿಗಳಾದ ನೀವು ಕೂಡ ಆಕೆಯ ತಾಳವನ್ನನುಸರಿಸಿ ಹೆಜ್ಜೆ ಹಾಕುವುದು ವಿವೇಕಯುಕ್ತವಲ್ಲ. ಅದರ ಚಿಂತೆ ತಮಗೆ ಬೇಡ, ಓಂಕಾರ ಬೆದರದೆ ಹೇಳಿದ. ರಾಜ್ಯದ ಒಡೆಯನ ಕೋಪದೃಷ್ಟಿಯನ್ನು ಮೈಮೇಲೆ ಹಾಕಿಕೊಂಡು ಬದುಕುವುದು ಬಹು ಕಷ್ಟ. ರಾಜದಂಡನೆಯ ಭೀತಿ ನಿಮಗಿರಲಿ, ತೀಕ್ಷ್ಣ ದೃಷ್ಟಿಯನ್ನು ಬೀರುತ್ತಾ ವಸಂತಕನೆಂದ. ಚಂದ್ರನಿಗಿಂತಲೂ ಪ್ರಕಾಶಮಾನವಾದ ಸೂರ್ಯನ ಆಗಮನವಾದಾಗ ಚಂದ್ರನ ಪ್ರಕಾಶ ಮಂಕಾಗದೆ? ನಮ್ಮ ದೇವನ ದಂಡದ ರವಿಪ್ರಕಾಶದ ಮುಂದೆ ರಾಜದಂಡದ ಚಂದ್ರಪ್ರಕಾಶ ಎಷ್ಟರದು? ದೈವೀ ಸಾಕ್ಷಿಯಾಗಿ ಬದುಕುವ ನಮಗೆ ಅದಾವ ಭೀತಿಯೂ ಇಲ್ಲ. ಓಂಕಾರನ ನುಡಿಗಳು ಧೈರ್ಯದಿಂದ ಹೊರಬಂದವು. ಮಹಾದೇವಿ, ನೀನು ಕಷ್ಟಕೋಟಲೆಗೆ ಒಳಗಾಗುವುದಷ್ಟೇ ಅಲ್ಲ, ಹೆತ್ತವರನ್ನೂ ಸಿಕ್ಕಿಸುತ್ತಲಿರುವೆ. ವಸಂತಕರೇ, ನಿಮ್ಮ ವಿಚಾರ ಅಸಂಬದ್ಧ ಸರಣಿಯಲ್ಲಿ ಹರಿಯುವಂತೆ ತೋರುವುದು. ಮೊದಲು ಹೇಳಿದಿರಿ ನನ್ನನ್ನು ಒಲಿಸಲು ಬಂದಿರುವುದಾಗಿ. ಈಗಲೋ ರಾಜದಂಡದ ಭೀತಿ ತೋರುತ್ತಿರುವಿರಿ. ಆಗ ವಿನಂತಿಯನ್ನು ವ್ಯಕ್ತಪಡಿಸಿ ಈಗ ಆಜ್ಞೆಯನ್ನು ಮಾಡುವಿರಿ. ಎಂತಹ ವಿಪರ್ಯಾಸ! ಪ್ರೇಮವನ್ನು ಗಳಿಸುವುದು ಕಲ್ಲು ಕುಟ್ಟಿ ಕಿಡಿಯ ತೆಗೆದುಕೊಂಬಂತಲ್ಲ, ಮೊಸರನ್ನು ಮಥಿಸಿ ಬೆಣ್ಣೆಯನ್ನು ಪಡೆಯುವಂತೆ. ಪ್ರತಿಯೊಬ್ಬ ಹೆಣ್ಣಿಗೆ ತಾನು ಒಲಿದ ವರನನ್ನು ಮದುವೆಯಾಗುವ ಸ್ವಾತಂತ್ರ್ಯ ಕೊಡುವುದು ಮಾನವೀಯತೆ. ಅಮಾನವೀಯವಾದ ರಾಜದಂಡದ ಭೀತಿ ತೋರಿಸದಿರಿ. ಸಾಮೋಪಾಯ ಹುಸಿಯಾದಾಗ ದಂಡೋಪಾಯ ಅನಿವಾರ್ಯ. ಮಗುವು ಊಟ ಮಾಡದೆ ಚಂಡಿ ಹಿಡಿದಾಗ ರಮಿಸಿ ಹೇಳಿ ಸೋತ ತಾಯಿ ನಂತರ ದಂಡಿಸಲೇಬೇಕಾಗುವುದು, ವಸಂತಕ ಮಾರ್ಮಿಕವಾಗಿ ಹೇಳಿದ. ನಿಜ, ತಾಯಿಯಲ್ಲಿ ಮಗುವಿನ ಬಗ್ಗೆ ನಿಸ್ವಾರ್ಥ ಪ್ರೇಮ, ದೂರಾಲೋಚನೆ, ಹಿತದೃಷ್ಟಿ ಇದೆ. ಆದರೆ ಇಲ್ಲಿ ಸ್ವಾರ್ಥ, ವಿಲಾಸ, ಕಾಮೋದ್ರೇಕವಷ್ಟೇ. ಆ ವಾತ್ಸಲ್ಯದ ವರ್ತನೆಯನ್ನು ಈ ದುರಾಚಾರವನ್ನು ಸಮರ್ಥಿಸಲು ಬಳಸಿಕೊಳ್ಳಬೇಡಿ. ಸಮಾಜದಲ್ಲಿ ಕೆಲವು ಮೂಲಭೂತ ಶಾಸನಗಳಿವೆ. ಒಂದನೆಯದಾಗಿ, ಯಾವುದೇ ಅನರ್ಘ್ಯ ವಸ್ತುವಿರಲಿ, ಅದು ರಾಜಭಂಡಾರಕ್ಕೆ ಮೊದಲ ಮೀಸಲು. ಎರಡನೆಯದಾಗಿ, ಸ್ವತಃ ರಾಜನೇ ಬಯಸಿದ ಮೇಲೆ ನಿರಾಕರಿಸುವ ಹಕ್ಕು ಯಾರಿಗೂ ಇಲ್ಲ. ಛೀ, ಇಂತಹ ಅಮಾನವೀಯ ಶಾಸನಗಳನ್ನು ಮೂಲೆಗೆಸೆಯಿರಿ. ಒಂದು ವೇಳೆ ಅದು ಅನ್ವಯಿಸಿದರೂ ಜಡವಾದ ಸಂವೇದನೆಗಳಿಲ್ಲದ ಮುತ್ತು, ರತ್ನ, ಧನಕನಕಷ್ಟೇ ವಿನಃ ಭಾವನೆಗಳು, ಸಂವೇದನೆಗಳು ಇರುವ ಮಾನವ ಪ್ರೇಮಕ್ಕಲ್ಲ. ಅದರಲ್ಲಿಯೂ ವೈವಾಹಿಕ ಸಂಬಂಧ ಭಾವನಾರಹಿತವಾಗಿ ಯಾಂತ್ರಿಕವಾಗಿ ತಿರುಗುವ ಬಂಡಿಯ ಚಕ್ರವಲ್ಲ. ಪ್ರೇಮರಸದಿಂದ ಬೆಸೆಯಲ್ಪಡಬೇಕಾದ ಹೃದಯ ಮಿಲನ. ಹೋ ಮಹಾದೇವಿ, ದುಡುಕಿನ ನಿರ್ಧಾರದಿಂದ ನಿನ್ನ ಬಾಳಿನ ಸಸಿಯ ಸುಳಿಯನ್ನು ಕತ್ತರಿಸಿಕೊಳ್ಳುತ್ತಿರುವೆ, ವಸಂತಕ ನುಡಿದ. ತತ್ವಹೀನರಾಗಿ ಪ್ರವಾಹ ಪತಿತರಾಗಿ 100 ವರ್ಷ ಬಾಳುವುದಕ್ಕಿಂತ ಒಂದೇ ದಿನದ ಮಟ್ಟಿಗೆ ಆದರ್ಶ ಜೀವನವನ್ನು ಬದುಕಿದರೆ ಸಾಕು, ಓಂಕಾರ ಹೇಳಿದನು. ಶೆಟ್ಟರೆ, 100 ಸಾರಿ ಆಲೋಚಿಸಿರಿ. ಹಾಲನ್ನು ಚೆಲ್ಲಿ ಆಮೇಲೆ ಅದನ್ನು ಬಳಿದು ಪಾತ್ರೆಗೆ ಹಾಕುತ್ತೇನೆ ಎಂಬುದು ಮೂರ್ಖ ವಿಚಾರ. ಮನೆ ಬಾಗಿಲಿಗೆ ಬಂದ ಭಾಗ್ಯವನ್ನು ಧಿಕ್ಕರಿಸಿದರೆ ಒಳಿತಾಗದು. ಮನವನ್ನು ಒಲಿಸಿ ನಿಮ್ಮ ಪ್ರೇಮದೊಡನೆ ಮಂಗಳ ವಾರ್ತೆಯನ್ನು ಒಯ್ಯಬೇಕೆಂದು ಪ್ರತಿನಿಧಿಯಾಗಿ ಬಂದಿರುವೆ. ಇದಕ್ಕೆ ನೀವು ಮಣಿಯದಿದ್ದರೆ? ಮಣಿಯದಿದ್ದರೆ ಏನಾದೀತು? ಮರಣದಿಂದ ಮುಂದೆ ಕಷ್ಟವಿಲ್ಲವಷ್ಟೇ. ಓಂಕಾರನ ಮಾತುಗಳಲ್ಲಿ ಕೆಚ್ಚಿನ ಕಿಡಿ ಹಾರುತ್ತಿದ್ದವು. ಪ್ರೇಮಕ್ಕೆ ಮಣಿಯದ ನೀವು ದಂಡಕ್ಕೆ ಮಣಿಯಲೇಬೇಕಾಗುವುದು, ಬಿರುಸು ಧ್ವನಿಯಲ್ಲಿ ವಸಂತಕ ಹೇಳಿದ. ಪರಿಚಾರಕರೇ, ಆ ಹರಿವಾಣಗಳನ್ನು ಒಪ್ಪಿಸಿರಿ. ಕೂಡದು. ನಿಮ್ಮ ಕಾಮುಕರಾಜನ ಎಂಜಲಿಗೆ ಕೈಯೊಡ್ಡುವವರು ನಾವಲ್ಲ, ಮಹಾದೇವಿ ಗಡುಸಾಗಿ ಹೇಳಿದಳು. ವಿಲಾಸಿನಿಯರು ತಲ್ಲಣಿಸಿ ಹಿಂದಕ್ಕೆ ಹೆಜ್ಜೆ ಇಟ್ಟರು. ರಾಜಾಜ್ಞೆಯ ಉಲ್ಲಂಘನೆ, ರಾಜಕಾರುಣ್ಯದ ತಿರಸ್ಕಾರ, ಸಿಂಹಾಸನಕ್ಕೆ ಅಪಮಾನ. ವಸಂತಕ ಕೆರಳಿ ನುಡಿದ. ಮತ್ತೆ ಶಾಂತಿಯನ್ನು ಒಟ್ಟುಗೂಡಿಸಿಕೊಂಡು ಮಾತನಾಡಿದ. ಇರಲಿ, ನೀವು ದುಡುಕುವಿರೆಂದು ವಿವೇಕಿಯಾದ ನಾನೂ ದುಡುಕಬಾರದು. ಇನ್ನೂ ಕಾಲಾವಕಾಶ ನೀಡುವೆ. ನಾಳೆ ಬೆಳಗ್ಗೆ ಇದೇ ವೇಳೆಗೆ ಬರುವೆನು. ಆವೇಶ ಅಜ್ಞಾನಗಳನ್ನು ಶಮನಿಸಿಕೊಂಡು ಆಲೋಚನೆ ಮಾಡಿರಿ. ಬದುಕಿನಲ್ಲಿ ಸುವರ್ಣಾವಕಾಶ ಅನೇಕ ಸಲ ಬರದು. ಬಂದಾಗ ಕೈ ಬಿಡುವ ದಡ್ಡತನ ಸಲ್ಲದು. ಶೆಟ್ಟರೆ, ಮಗಳ ಮಾತಿನ ದಿಕ್ಕಿನಲ್ಲಿ ಮುನ್ನಡೆಯಬೇಡಿರಿ. ತಂದೆಯಾಗಿ, ರಾಜ್ಯದ ನಿಷ್ಠಾವಂತ ಪ್ರಜೆಯಾಗಿ ಆಲೋಚಿಸಿರಿ. ವಸಂತಕನು ತಾನೇ ನೇರವಾಗಿ ಹರಿವಾಣಗಳನ್ನು ರತ್ನಗಂಬಳಿಯ ಮೇಲಿಟ್ಟನು. ಕೆಳಗಿಟ್ಟ ಬಳಿಕ ವಸಂತಕನು, ನಡೆಯಿರಿ ಪರಿಚಾರಕರೇ ಎಂದು ಹೊರಟು ಹೊರಗೆ ಬಂದಾಗ ಪಟುಭಟರತ್ತ ನೋಡಿ ಸನ್ನೆ ಮಾಡಿ ಏನನ್ನೋ ಹೇಳಿ ಕುದುರೆಯನ್ನೇರಿದ. ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿತು. ದಟ್ಟವಾದ ಕತ್ತಲೆಯಲ್ಲಿ ಕಾಲುಗಳು ಎಡಹುವಂತೆ ಬುದ್ಧಿ ವಿಚಾರ ಮಾಡಲರಿಯದೆ ಎಡಹುತ್ತಿತ್ತು. ಸಾಮಾನ್ಯ ಅರಳೆಯನ್ನು ನೂಲು ಮಾಡಲು ರಾಟೆಗೆ ಹಾಕಿದರೆ ಮತ್ತೆ ಮತ್ತೆ ಕಿತ್ತು ಹೋಗುವಂತೆ ಹಲವು ವಿಚಾರಗಳು ಅಸಂಬದ್ಧವಾಗಿ ನುಸುಳಿ ಕ್ರಮಯುಕ್ತವಾಗಿ ಚಿಂತಿಸಲು ಅವಕಾಶ ನೀಡುತ್ತಿರಲಿಲ್ಲ. ಓಂಕಾರ ದಿಂಬಿಗೊರಗಿ ಮೂಕನಾಗಿ ಕುಳಿತಿದ್ದ. ಲಿಂಗಮ್ಮ ನಡುಮನೆಯಿಂದ ಒಳಮನೆಗೆ ಹೋಗುವ ಕದದ ಪಟಲಕ್ಕೊರಗಿ ತಲೆಗೆ ಕೈಯನ್ನು ಆನಿಸಿದ್ದಳು. ಕರಿಯ ಕಟ್ಟಿಗೆಯ ಕಂಬಕ್ಕೆ ಒರಗಿದ ಮಹಾದೇವಿ ಅಟ್ಟದ ಕಡೆಗೆ ಮುಖಮಾಡಿ ಅದನ್ನೇ ದಿಟ್ಟಿಸುತ್ತಿದ್ದಳು. ಶಿವಮೂರ್ತಪ್ಪನು ಅವನ ಹಿಂದೆ ಮಹಾದೇವಿಯ ಗೆಳತಿಯರಾದ ಶಾರದಾ, ಕುಮುದ, ಶೈಲಜ, ಅಂಬುಜ ಗುಂಪಾಗಿ ಬಂದರು. ಬನ್ನಿ ಬನ್ನಿ, ಓಂಕಾರ ಯಾಂತ್ರಿಕವಾಗಿ ನುಡಿದ. ವಸಂತಕನ ಕುದುರೆ, ಅದರ ಹಿಂದೆ ತುರಂಗಾರೋಹಿಗಳು, ಮೇನೆಯಲ್ಲಿ ಹೆಂಗಸರು ಬಂದಾಗಲೇ ಕೇರಿಯಲ್ಲಿ ಗುಸುಗುಸು ಸುದ್ದಿ ಆರಂಭವಾಗಿ ನೀರಿನ ಮೇಲೆ ಬಿದ್ದ ಎಣ್ಣೆ ಹರಡಿಕೊಳ್ಳುವಂತೆ ಆಗಲೇ ಸುತ್ತಮುತ್ತ ಪಸರಿಸತೊಡಗಿತ್ತು. ಮಹಾದೇವಿ ಗೆಳತಿಯರೊಡನೆ ಮೇಲಿನ ತನ್ನ ಕೋಣೆಗೆ ನಡೆದಳು. ಹಾಸಿದ್ದ ಚಾಪೆಯ ಮೇಲೆ ಗೆಳತಿಯರು ಕುಳಿತರು.
ಮಹಾದೇವಿ, ಬೆಳಗಿನ ವೇಳೆಯಲ್ಲಿ ಅನೇಕ ಕುದುರೆಗಳು ಮೇನೆಗಳು ಬಂದಿದ್ದುವಂತೆ, ಏನು ವಾರ್ತೆ? ಶೈಲಜೆ ದುಗುಡದಿಂದ ಕೇಳಿದಳು. ಮತ್ತೇನವ್ವ, ಆ ರಾಜನಿಂದ ನಿರೂಪ ಬಂದಿದ್ದಿತು. ನಾನು ಅವನಿಗೆ ರಾಣಿ ಆಗಬೇಕಂತೆ. ಹೌದೇ? ಎಲ್ಲರೂ ಉದ್ಗರಿಸಿದರು. ಮಹಾದೇವಿ, ನೀನು ಇಷ್ಟು ದಿನ ಪೂಜೆ ಮಾಡಿದುದಕ್ಕೆ ಸಾರ್ಥಕವಾಯಿತು ಕಣೆ. ರಾಜನ ಹೆಂಡತಿಯಾಗುವ ಪುಣ್ಯ ಎಷ್ಟು ಬೇಗ ಒದಗಿತ್ತು. ಆ ಅರಮನೆಯೇ, ಅಲ್ಲಿಯ ವೈಭವ, ಅಬ್ಬಾ! ಶಾರದೆಯು ಉತ್ಸಾಹದಿಂದ ನುಡಿದಳು. ಓ ಶಾರದಾ, ನಿನ್ನ ಬುದ್ಧಿ ಏನೂ ಬಲಿತಿಲ್ಲ. ನಾನು ಬಯಸಿರುವುದು ಅರಮನೆಯನ್ನಲ್ಲವೇ, ಗುರುಮನೆಯನ್ನು. ಅರಮನೆ ಪಂಜರ, ಶರಣರ ಮನೆ ಅರಣ್ಯ. ಈ ಗಿಳಿಗೆ ಬೇಕಾಗಿರುವುದು ಅರಮನೆಯ ಪಂಜರ, ವೈಭವದ ಹಣ್ಣು, ರಸಿಕತೆಯ ಹಾಲಲ್ಲ ಗೆಳತಿ. ಶರಣರ ಸಂಘದ ವಿಶಾಲ ಕಾನನ, ಸುಜ್ಞಾನದ ಹಣ್ಣು, ಭಾಕ್ತಿಕತೆಯ ಹಾಲು. ನೀವಿನ್ನೂ ನನ್ನ ಮನಸ್ಸಿನ ಜಾಡನ್ನೇ ಅರಿತಿಲ್ಲ, ನೊಂದ ದನಿಯಲ್ಲಿ ಮಹಾದೇವಿ ಹೇಳಿದಳು. ಮಾದೇವಿ, ಹುಚ್ಚುತನದ ಮಾತುಗಳನ್ನು ಬಿಡು. ನಿನ್ನ ಈ ಮಾತುಗಳು ಕಿವಿಗೆ ಇಂಪೆನಿಸುತ್ತವೆ, ಆಚರಣೆಗೆ ಕಠಿಣ. ಹೆಣ್ಣು ಒಂಟಿಯಾಗಿ ಬಾಳಲಾರಳು. ಸಂಗಾತಿಯಿಲ್ಲದ ಬದುಕು ಬಹು ನೀರಸ. ಹೆಣ್ಣಿಗಿರುವ ಈ ಯೌವನ ಸೌಂದರ್ಯಗಳು ಸದುಪಯೋಗವಾಗಬೇಡವೇ? ಇವು ಸದುಪಯೋಗವಾಗದಿದ್ದರೆ ಮಸಿಬಟ್ಟೆಯಲ್ಲಿ ಕಟ್ಟಿಟ್ಟ ಮಾಣಿಕ್ಯದಂತೆ ಮೌಲ್ಯಹೀನವಾಗಿ ಯಾರೂ ಸವಿಯದ ಹಣ್ಣು ಕೊಳೆತು ವ್ಯರ್ಥವಾಗುವಂತೆ ಹೆಣ್ಣಿನ ಬಾಳೂ ನಿರರ್ಥಕವಾಗುವುದು, ಶಾರದೆಯು ಹೇಳಿದಳು. ಶಾರದಾ, ನಿನ್ನದೊಂದು ವಿಚಿತ್ರ ವ್ಯಕ್ತಿತ್ವ. ಬದುಕಿನಲ್ಲಿ ಹೆಣ್ಣು, ಗಂಡು, ಸಂಸಾರ, ಮಕ್ಕಳು ಈ ಸೀಮಿತ ವಲಯ ಬಿಟ್ಟರೆ ನಿನಗೆ ಬೇರೆ ಆದರ್ಶಗಳ ಪ್ರಪಂಚವೇ ತಿಳಿಯದು. ಎಂತಹ ಸಾಮಾನ್ಯ ತಿಳುವಳಿಕೆ ಇದು! ಯಾವನಾದರೊಬ್ಬ ಪುರುಷ ಸುಖಿಸಿದರೆ ಮಾತ್ರವೇ ತಾರುಣ್ಯ ಚೆಲುವುಗಳು ಸಾರ್ಥಕವಾಗುವುದೆಂದು ನಿನ್ನ ನಂಬಿಕೆಯೇ? ನಾನಿದನ್ನೊಪ್ಪೆನು. ಘನವಾದ ಆದರ್ಶ ಸಾಧನೆಗೆ, ಜ್ಞಾನ ಸಂಪಾದನೆಗೆ, ದೇವನೊಲುಮೆಯನ್ನು ಗಳಿಸಲಿಕ್ಕೆ ಉಪಯೋಗವಾದರೆ ಮಾತ್ರ ಇವು ಸಾರ್ಥಕಗೊಳ್ಳುವುದೆಂದು ನನ್ನ ನಂಬಿಕೆ. ಈ ಶರೀರವೊಂದೇ ಪರಮಸತ್ಯ. ಇದರ ಸುಖವೇ ಸ್ತುತ್ಯ ಎಂದು ತಿಳಿದಿರುವೆ. ಈ ಶರೀರವನ್ನು ಮೀರಿದ ಬುದ್ಧಿ, ಮನ, ಆತ್ಮಗಳಿಲ್ಲವೇ? ಅವುಗಳನ್ನು ಏಕೆ ಕಡೆಗಣಿಸುವೆ? ಬುದ್ಧಿಯ ವಿಕಾಸವನ್ನು ಮಾಡಿಕೊಂಡು ಆ ಲತೆಯಲ್ಲಿ ಸುವಿಚಾರಗಳ ಪುಷ್ಪಗಳನ್ನು ತಳೆಯುವುದು ಎಷ್ಟು ಪರಮಾನಂದಕರ. ಭೌತಿಕಾನಂದ ಬಹುಕ್ಷಣಿಕ, ಬೌದ್ಧಿಕಾನಂದ ಆತ್ಮಾನಂದಗಳು ಅಮೂಲ್ಯ, ಸ್ಥಿರ. ನೀನು ಏನೇ ಹೇಳವ್ವ, ಮದುವೆ ಬೇಡ ಎನ್ನುವುದು, ಕಾಣದ ಚನ್ನಮಲ್ಲಿಕಾರ್ಜುನನಿಗೆ ಹಂಬಲಿಸುವುದು ನಮಗೆಲ್ಲ ಇವು ಅಸಹಜ ಎನಿಸುತ್ತವೆ. ನಿನ್ನ ಮನೋಭಾವನೆಗಳು ನಮಗೆ ಅರ್ಥವಾಗವು, ಕುಮುದ ಹೇಳಿದಳು. ನಿಜ, ನಿಮಗೆ ಅರ್ಥವಾಗಲು ಸಾಧ್ಯವಿಲ್ಲ. ಬಂಜೆ ಹೆಂಗಸಿಗೆ ಹೆರಿಗೆಯ ಬೇನೆ ಹೇಗಿದೆ ಎಂದು ಎಷ್ಟೇ ವರ್ಣಿಸಿದರೂ ಅದನ್ನು ಅನುಭವಕ್ಕೆ ತಂದುಕೊಳ್ಳಲಾರದೆ ಹಗುರವಾಗಿ ತಿಳಿಯುವಳು. ಮಲತಾಯಿಗೆ ತನ್ನ ಮಲಮಕ್ಕಳನ್ನು ಪ್ರೀತಿಸಲು ಖಂಡಿತ ಬರದು. ತನ್ನ ವಿವೇಕವು ಪ್ರೀತಿಸು ಎಂದು ಹೇಳಿದರೂ ಉಕ್ಕಿ ಬರುವ ಪ್ರೀತಿಯನ್ನು ಅದುಮಿಟ್ಟು ದ್ವೇಷಿಸುವಳು. ವಿಶಿಷ್ಟ ಕಷ್ಟ ನಷ್ಟಗಳಲ್ಲಿ ನೊಂದವರ ನೋವನ್ನು ನೋಯದವರು ಅರಿಯಲಾರರು. ಆ ನನ್ನ ಪ್ರಿಯ ಸಾವಿಲ್ಲದ ಚೆಲುವ ಚನ್ನಮಲ್ಲಿಕಾರ್ಜುನನು ಇರಿದು ಬಿಟ್ಟಿರುವ ಪ್ರೇಮದ ಅಲಗು ಒಳಗೆ ಮುರಿದು ಬಿಟ್ಟಿದೆ. ಹೊರನೋಟಕ್ಕೆ ಅದು ಕಾಣದು, ಆದರೆ ಒಳಗೆ ಒಡಲಲ್ಲಿ ಹೊರಳುತ್ತದೆ. ಇಂತಹ ಅಳಲನ್ನು ನೀವಾರೂ ಅರ್ಥ ಮಾಡಿಕೊಳ್ಳಲಾರಿರಿ. ನಿಮಗೆ ಮನವರಿಕೆ ಮಾಡುವುದು, ಕುರುಡನಿಗೆ ಸೂರ್ಯನ ಬೆಳಕನ್ನು ವಿವರಿಸಿ ಅರಿಯುವಂತೆ ಮಾಡುವುದು ಒಂದೇ ವ್ಯರ್ಥ ಸಾಹಸ. ನಿರಾಶೆಯಿಂದ ನುಡಿದ ಮಹಾದೇವಿಯ ಕಂಠ ತುಂಬಿ ಬಂದಿತು. ಮುಂದೆ ಏನಾಯಿತು ಮಹಾದೇವಿ? ವಸಂತಕನಿಗೆ ಏನು ಉತ್ತರ ನೀಡಿದಿರಿ? ಶೈಲಜೆ ದುಗುಡದಿಂದ ಕೇಳಿದಳು. ರಾಜನು ಬಹು ಎಚ್ಚರಿಕೆಯಿಂದ ಆರಿಸಿ ನನಗಾಗಿ ಕಳಿಸಿರುವನಂತೆ. ಅದನ್ನು ವರ್ಣಿಸಿ ವಸಂತಕನು ಜರಿಯ ಪೀತಾಂಬರ, ಮುತ್ತಿನ ಒಡವೆ, ರತ್ನಹಾರಗಳು ಎಲ್ಲವನ್ನೂ ತೋರಿಸಿದ. ನವರತ್ನ ಖಚಿತ ಉಂಗುರವನ್ನು ರಾಜನು ಪ್ರೀತಿಯ ದ್ಯೋತಕವಾಗಿ ಕಳಿಸಿದ್ದನಂತೆ. ಅದನ್ನು ನನಗೆ ಕೊಡಲು ಬಂದ. ನೀನು ತೆಗೆದುಕೊಂಡೆಯಾ? ಅವು ಎಲ್ಲಿದ್ದಾವೆಯೇ? ಶಾರದೆಯ ಬಾಯಲ್ಲಿ ನೀರೂರಿ ಕಣ್ಣು ಕಾಂತಿಯುಕ್ತವಾದವು. ಮೂಳೆಯನ್ನು ಕಂಡು ನೀರು ಸುರಿಸುವ ನಾಯಿಯ ನೆನಪಾಯಿತು ಮಹಾದೇವಿಗೆ. ಶಾರದೆಯ ಕ್ಷುಲ್ಲಕ ವ್ಯಕ್ತಿತ್ವಕ್ಕೆ ಮರುಕವೆನ್ನಿಸಿತು. ಮುಂದಿನ ಆಗುಹೋಗುಗಳ ಅರಿವೂ ಸಹ ಇಲ್ಲದೆ ಶೂಲವನ್ನೇರಲಿರುವ ಕಳ್ಳನು ಹಾಲು ತುಪ್ಪವನ್ನು ಸಂತೃಪ್ತಿಯಾಗಿ ಕುಡಿಯಲು ಕುಳಿತಂತಹ ಮೂರ್ಖತನ ಎನಿಸಿತು. ತನ್ನ ಮನದಲ್ಲಿ ಅಂದುಕೊಂಡಳು, ಇವಳಿಗೆ ತತ್ವ ಹೇಳುವುದು ನನ್ನ ಮೂರ್ಖತನ. ಗಿಡ್ಡ ಹೋರಿಯನ್ನು ಕಮಾನುಗಾಡಿಗೆ ಹೂಡುವ ಬಂಡಿಗನದು ಎಂತಹ ಹುಚ್ಚುತನವೋ! ಈಕೆಗೆ ಪಾರಮಾರ್ಥದ ಗಾಡಿಯನ್ನು ಎಳೆಯಲು ಶಿಕ್ಷಣ ಕೊಡುವುದು ಅಷ್ಟೇ ಹುಚ್ಚುತನ. ಗ್ರಹಣ ಶಕ್ತಿಯು ಸ್ವಭಾವತಃ ಇದ್ದರೆ ಶಿಕ್ಷಣವು ಸಾರ್ಥಕವಾಗುವುದು. ಆಧ್ಯಾತ್ಮದ ಅಭೀಪ್ಸೆ ಇಲ್ಲದವರಿಗೆ ಬೋಧಿಸಿ ನಮ್ಮ ಮಟ್ಟಕ್ಕೆ ಏರಿಸಿಕೊಳ್ಳಬೇಕೆಂಬುದು ಗಾಳಿಯನ್ನು ಗುದ್ದಿ ಮೈ ನೋಯಿಸಿಕೊಳ್ಳುವ ಮೂರ್ಖ ಸಾಹಸ. ನಂತರ ಸ್ಪಷ್ಟ ಧ್ವನಿಯಲ್ಲಿ ನುಡಿದಳು. ನಾನು ಕಣ್ಣಿನಿಂದ ನೋಡಿಲ್ಲ, ಬೆರಳಿನಿಂದ ಮುಟ್ಟಿಲ್ಲ. ಬೇಕಾದರೆ ಕೆಳಗೆ ಬಿದ್ದಿರಬಹುದು, ಹೋಗಿ ನೋಡಿಕೊಳ್ಳಿ. ಶಾರದಾ, ಕುಮುದ, ಅಂಬುಜೆಯರು ದಡದಡನೆ ಕೆಳಗೆ ಓಡಿದರು. ನಾನು ನಿರಾಕರಿಸಿದೆ ಶೈಲಜಾ, ಅಪ್ಪನೂ ತಿರಸ್ಕರಿಸಿದರು. ಆದರೆ ಅವನೇ ಅಲ್ಲಿ ಬಿಟ್ಟು ಹೋಗಿರುವನು. ನಾವಿನ್ನೂ ಆಲೋಚಿಸಲು ಅವಕಾಶ ಬೇರೆ ನೀಡಿರುವನು. ಮತ್ತೆ ನಾಳೆ ಬೆಳಗ್ಗೆ ಬರುವನಂತೆ. ಹೋ ಗೆಳತಿ, ಈ ಅನಿಷ್ಟ ಸೌಂದರ್ಯವನ್ನು ದೇವರು ನನಗೇಕೆ ಕೊಟ್ಟನೋ? ನಿಟ್ಟುಸಿರಿಟ್ಟಳು ಮಹಾದೇವಿ. ಕೇಳಿದ್ರಲ್ಲ ಸ್ನೇಹಿತರೆ, ಇದು ಇನ್ನೂ ಒಂದು ಪಾರ್ಟ್ ಆಗುತ್ತೆ. ಇನ್ನು ಬೇರೆ ಭಾಗ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ಲಿಂಕನ್ನು ಶೇರ್ ಮಾಡಿ. ಎಲ್ಲರಿಗೂ ಶರಣು ಶರಣಾರ್ಥಿ.